ಇದು ನಾಯಕ ನಟನಾಗಿ ನಾಲ್ಕನೇ ಚಿತ್ರ, ಕತೆಗಾರನಾಗಿ ಎರಡನೇ ಚಿತ್ರ. ಸಂತೋರ್ ಜೊತೆ ಆಫ್ಟರ್ ಕಾಲೇಜ್ ಕುಮಾರ ಕೊಲಾಬ್ರೇಟ್ ಆಗ್ತಾ ಇರೋದು ಭಾಳ ಖುಷಿ ಇದೆ. ಈ ಚಿತ್ರಕ್ಕೆ ನಾ ಕತೆ ಬರ್ದಿದ್ದೀನಿ. ಚಿತ್ರಕಥೆನ ನಾನು ಮತ್ತೆ ಸಂತೋಷ್ ಸೇರಿ ಬರಿತಾ ಇದ್ದೀವಿ. ಹಾಗೆ ನನ್ನ ಈ ಮೂರು ಚಿತ್ರಗಳಿಗೆ ಹಿಂಗೆ ಪ್ರೋತ್ಸಾಹ ಕೊಟ್ರಿ, ಹಂಗೆ ಈ ಸಿನಿಮಾಗೂ ಪ್ರೋತ್ಸಾಹಿಸಿ. ನನ್ನ ಕೆರಿಯರಲ್ಲಿ ಮೂರು ಸಿನಿಮಾ ಮೂರು ಥರ ಡಿಫ್ರೆಂಟ್ ಆಗಿತ್ತು, ಇದು ಅದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ. ನನಗೆ ಒಂದು ಚಾಲೆಂಜಿಂಗ್ ಇದೆ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿರೋ ಕ್ಯಾರೆಕ್ಟರ್ ನನ್ನ ಒರಿಜಿನಲ್ ಕ್ಯಾರೆಕ್ಟ್ರು. ನನ್ನ ಲೈಫಲ್ಲಿ ಆದಂಥ ಒಂದು ಘಟನೆಯನ್ನು ಇಟ್ಕೊಂಡು ಅದು ಕಥೆಯ ರೂಪಕವಾಗಿ ಮಾಡಿ ಇದನ್ನು ಸಿನಿಮಾಗೆ ತರುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಹಾಗೆ KVN Venkat ಸರ್ಗೆ ಹಾಗೆ ರವಿ ಸರ್ಗೆ ಬಂದು ನಮ್ಮನ್ನು ಬ್ಲೆಸ್ ಮಾಡೋದಕ್ಕೆ thank you ಹೇಳ್ತೀನಿ. ಹಾಗೆ ನಮ್ಮ ಕಲ್ಲೂರವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೂ thank you sir. ಹಾಗೆ Harish sir thank you. Dhruv, welcome to Sandalwood. ಎಲ್ಲರಿಗೂ thank you, ಪ್ರೋತ್ಸಾಹಿಸಿ ಹರ್ಸಿ.
ನೀವು ಹೇಳಿದ ಮಾತಲ್ಲಿ ಒಂದು ಪ್ರಶ್ನೆ ಕೇಳಬೇಕು. ಅದೇ ಹೇಳಿದ್ರಿ, ನನ್ನ ಲೈಫ್ ನ ಟೂ ಇನ್ಸಿಡೆಂಟ್ಸ್ಗೆ ಸಿಮಿಲರ್ ಆಗಿರುವಂತ ಕತೆ, ಕಥೆನೂ ಕೂಡ ನೀವೇ ಬರೀತಾ ಇರೋದು. ಸೊ ಇದರಲ್ಲಿ ಅಂದ್ರೆ ನಿಮ್ಮ ಪಾತ್ರದ ಜೊತೆಗೆ ಆಡಿಯನ್ಸ್ಗೆ ಹೆಂಗೆ ಅದು ಇನ್ಸ್ಪಿರೇಷನ್ ಆಗ್ಬೋದು, ಕನೆಕ್ಟ್ ಆಗ್ಬೋದು, ಅಥವಾ ಏನ್ ಮೆಸೇಜ್ ಕೊಡ್ಬೋದು, ಹೆಂಗೆ?
ಅದು ಮೆಸೇಜ್ ಅಂತ ಏನಿಲ್ಲ, ಇನ್ಸಿಡೆಂಟ್ ನಡೀತಲ್ಲ ಅದನ್ನ ನೋಡಿ ಅದು ಅರ್ಥ ಆದ್ರೆ ಮೆಸೇಜ್ ಅನ್ಕೋಬೋದು, ಅರ್ಥ ಆಗಿಲ್ಲ ಅಂದ್ರೆ ಒಂದು fun oriented jolly ride cinema ಅಂತ ನಾನು ಅನ್ಕೋಬೋದು. ಅರ್ಥ ಮಾಡ್ಕೊಳ್ಳೋರ್ ಮೇಲೆ ಡಿಪೆಂಡ್ ಅನ್ನೋದು.
ಹಳ್ಳಿಯಿಂದ ಬೆಂಗಳೂರಿಗೆ ಬರುವಂತ ಹುಡುಗನ ಕತೆ.
ನೋ, ಬರಲ್ಲ. ಊರಲ್ಲಿದ್ದೆ ನಮ್ಮೂರ್ನೇ ಬೆಂಗಳೂರು ಮಾಡ್ಬೇಕು ಅಂತ ಓಡಾಡೋ ಹುಡುಗನ ಕತೆ. ಇನ್ನೇನ್ರ ಆಯ್ತಣ್ಣ? Thank you.
disco heroine ಇರಲ್ವಾ?
disco ಯಾರು?
Disco ನಾನು ಹುಡುಕ್ತಾ ಇದ್ದೀನಿ, ಹೀರೋಯಿನ್ ಅವ್ರು ಹುಡುಕ್ತಾ ಇದ್ದಾರೆ ಕತೆ ಒಳಗಡೆ, ಹೊರಗಡೆ ಅಲ್ಲ.
ಅಲ್ಲ, ರಿಯಲ್ ಲೈಫಲ್ಲಿ ಅಲ್ಲ, ನಿಮ್ ರಿಯಲ್ ಲೈಫಲ್ಲಿ ಇದ್ರ ಹೀರೋಯಿನ್?
ಅದಕ್ಕೆ ನೋಡಿ ಯಾವ ಶರ್ಟ್ ಹಾಕೊಂಡ್ಬಂದಿದೆ.
ಅದೆಲ್ಲ ರಿಯಲ್ ಇತ್ರ.
ರಿಯಲ್ ಲೈಫಲ್ಲಿ ಇಲ್ಲ, ನಾನು ಹುಡುಕ್ತಾ ಇದ್ದೀನಿ, ನೋಡೋಣ ನೆಕ್ಸ್ಟ್ 2025ಗೆ ಮದುವೆ ಆಗೋಣ ಅಂತ. ಓಕೆನಾ?
ಮೋಕ್ಷಿಂದಲೇ ಹುಡ್ಕೋತಾರೆ, ಮೋಕ್ಷಿಂದಲೇ ಹುಡುಗಿ
ಟೈಟ್ಲು ರಿವೀಲ್ ಮಾಡುವಂತ
ಆ
ಹುಡುಕೋತಾರೆ.
ಟೈಟ್ಲು ರಿವೀಲ್ ಮಾಡೋ ಸಂದರ್ಭದಲ್ಲಿ ಒಂದು ಸಾಂಗ್ ಪ್ಲೇ ಮಾಡಿದ್ರು ಸಿದ್ದಪ್ಪ.
ಹೌದು ಹೌದು,
ಸಿನಿಮಾಗೂ ಏನಾದ್ರು ಲಿಂಕ್ ಇದೆಯಾ?
ಅದನ್ನ ಡೈರೆಕ್ಟರ್ ಹೇಳ್ತಾರೆ ನನಗೆ.
ನಾನು ಅವಾಗಲೇ ಹೇಳಿದ್ನಲ್ಲ, ಈ ಕತೆ ನಡೆಯೋದೇ ಆ ಭಾಗದಲ್ಲಿ. ಆ ಭಾಗದಲ್ಲಿರೋ ಒಬ್ಬ ಹುಡುಗ ಅದನ್ನ ಹೇಗೆ ಒಂದು ಇದ್ರಲ್ಲಿ ನೋಡ್ತಾನೆ ಅನ್ನೋದನ್ನ ಯೋಚನೆ ಮಾಡಿದಾಗ ಈ ತರದೊಂದು ಬ್ಲೆಂಡ್ ಮಾಡೋಣ ಅಂತ ಅನಿಸ್ತು.
ಮತ್ತೆ ಹೇಗೆ ಶೂಟಿಂಗ್ ಎಲ್ಲ ಪ್ಲಾನ್ ಎಲ್ಲಿ ಯಾವ ಕಡೆ ಮಾಡೋದು?
ಆಲ್ಮೋಸ್ಟ್ ಕೇಳಿದ್ರ?
ಸರ್, ಈಗ ರೈಟ್ ನಾವು ಸ್ಕ್ರಿಪ್ಟಲ್ಲಿ ತುಂಬಾನೇ ಡೀಪಾಗಿ ಕೆಲಸ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಮುಹೂರ್ತ ಟೈಮಲ್ಲಿ ನಾನು ನಿಮ್ಗೆ ಪ್ರಾಪರ್ ಆಗಿ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀನಿ, ಏನು ಇರ್ತಾ, ಬೇರೆ ಟೆಕ್ನಿಷಿಯನ್ಸ್ ಯಾರು, ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಡಬ್ಬಿಂಗ್ ರೇಟ್ಸು ಇಷ್ಟು ಮಾಡಿದ್ರೆ ಇಷ್ಟು ಇಷ್ಟ ಆಗುತ್ತೆ, ಈ ಥರ ಸಿನಿಮಾ ಮಾಡೋಕೆ ನನಗೆ ಆಗಲ್ಲ ಅನ್ನಿಸ್ತು. ಸೊ ಹಾಗಾಗಿ ಅದನ್ನೆಲ್ಲ ವಾಪಸ್ ಕೊಟ್ಟು ಒಂದು ವರ್ಷ ಒಂದು ಒಳ್ಳೆ ಕತೆ ಹುಡುಕ್ತಾ ಇದ್ದೆ. ಆ ಟೈಮಲ್ಲಿ ವಿಕ್ಕಿ, ನಾನು ನಿಮ್ಗೆ ಗೊತ್ತೇ ಇದೆ, ಗೆಳೆಯರು ನಾವು ಒಂದು 10 ವರ್ಷದಿಂದ. ಅವನೊಂದು ಇನ್ಸಿಡೆನ್ಸ್ ಹೇಳಿದ್ದ, ರಿಯಲ್ ಇನ್ಸಿಡೆನ್ಸ್, ಅದು ತುಂಬ ಕಾಡ್ತಾ ಇತ್ತು. ಯಾವಾಗ ಸಿಕ್ಕರು ಯಾವಾಗ ಮಾಡೋಣ ಗುರು, ಯಾವಾಗ ನೀನು ಯಾವಾಗ ರೆಡಿ ರೆಡಿ ಅನ್ನೋನು. ಸೊ ಅವಾಗ ಡಿಸೈಡ್ ಮಾಡಿದ್ದೇನೆಂದ್ರೆ, ಸರಿ, ಹೊಸದೇನೋ ಮಾಡಬೇಕು ಅಂದ್ರೆ ಒಂದು ಯಾರೋ ಧೈರ್ಯ ಇರೋರು, ಅಂದ್ರೆ ಸಿನಿಮಾ ಮ್ಯಾಥಮೆಟಿಕ್ಸ್ ಅಲ್ಲ, ಸಿನಿಮಾ ಅನ್ನೋದು ಎಮೋಷನ್ ವಿಷಯ. ಸೊ ಹಂಗಾಗಿ ಎಮೋಷನ್ ವ್ಯಕ್ತಿಗಳೆಲ್ಲ ನಮ್ಮ ಕಲ್ಲೂರವರು, ಪ್ರಶಾಂತ್ ಕಲ್ಲೂರವರು ನಮ್ಮ ಜೊತೆಗೆ ನಿಂತರು. ನಾನು ಇರ್ತೀನಿ, ಏನಾದರೂ ಮಾಡಿ ಹೊಸದು ಮಾಡಿ, ನಾವೆಲ್ಲ ಹೆಮ್ಮೆ ಪಡೋ ಥರ ಸಿನಿಮಾ ಮಾಡಿ ಅಂತ. ಸೊ disco ಬಂದು ಒಂದು 2000, 2001ನೇ ಇಸ್ವಿಲಿ ನಡೆದಂಥ ಇನ್ಸಿಡೆನ್ಸ್. ಸೊ ಆ ಬ್ಯಾಕ್ ಡ್ರಾಪಲ್ಲಿ ನಡೀತೆ ಇಡೀ ಸಿನಿಮಾ. ಆಮೇಲೆ ನಾನು ಎಲ್ಲ ಜಾನರ್ ಟ್ರೈ ಮಾಡಿದ್ದೀನಿ, almost historical, love, family drama ಎಲ್ಲ. ವಿಲೇಜ್ ಸಿನಿಮಾ ನಾನು ಮಾಡಿರಲಿಲ್ಲ. ಆ ಥರದ್ದೊಂದು ಬ್ಯಾಕ್ ಡ್ರಾಪಲ್ಲಿ ನಡೆಯುವಂಥ ಸಿನಿಮಾ ನನಗೆ ಇದು ಹೊಸದು. ಯಾವಾಗಲೂ ನನಗೆ ಎಕ್ಸೈಟ್ ಆದರೆ ನಾನೇನಾದರೂ ಹೊಸದು ಮಾಡಿ ಜನಕ್ಕೆ ಎಕ್ಸೈಟ್ ಮಾಡೋಕ್ಕೆ ಸಾಧ್ಯ. ಸೊ ಈ ಸಿನಿಮಾದಲ್ಲಿ ವಿಕ್ಕಿ ಕಂಪ್ಲೀಟಾಗಿ ಅದಕ್ಕೆ ಸಾಥ್ ಕೊಟ್ಟಿದ್ದಾನೆ, ಆ ಭಾಷೆ ಆಗಿರ್ಬೋದು ಎಲ್ಲದಕ್ಕೂ. ಸೊ ಪ್ರಶಾಂತ್ ಕಲ್ಲೂರವರು ಮತ್ತು ನಮ್ಮ ಹರೀಶ್ ರೆಡ್ಡಿ ಇಬ್ಬರು ಇದು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಧ್ರುವ್ ಅಂತ ಹೊಸ ಇಂಟ್ರೊಡಕ್ಷನ್ನು. ಧ್ರುವ್ನ ನಾನೊಂದು 6 ಮಂತ್ ಬ್ಯಾಕ್ ಅಷ್ಟೇ ಮೀಟ್ ಮಾಡಿದ್ದೆ. ಅವರು ಅನಿರುದ್ಧ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆಲ್ಲ ಪ್ರೋಗ್ರಾಮಿಂಗ್ ಮಾಡ್ತಾರೆ. ಕನ್ನಡದ ಪ್ರತಿಭೆ, ತುಂಬ ಒಳ್ಳೆ ಜೋಶ್ ಇರುವಂಥ ವ್ಯಕ್ತಿ. ಒಂದೆರಡು ಮೀಟಿಂಗಲ್ಲೇ ನನಗೆ ಒಂದು ಸ್ಪಾರ್ಕ್ ಗೊತ್ತಾಯಿತು. ಸೊ ಓಕೆ, ಇವ್ರ ಹತ್ರ ಒಂದು ಒಳ್ಳೆ ಕೆಲಸ ತೆಗಿಬೋದು ಅಂತ. ಸೊ ಧ್ರುವ್ ಈ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಿದ್ದಾರೆ. ಇದು ಬಿಟ್ಟು ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಇದು ಬರೀ ಲಾಂಚ್ ಅಷ್ಟೇ. ಸೊ 100% disco ಯಾವುದೇ ನಾರ್ಮಲ್ ಸಿನಿಮಾ ಥರ ಇಲ್ಲದೆ, ನನ್ನ ಜರ್ನಿಲಂತೂ ನನಗೆ ತುಂಬ ಹೊಸದು. 100% ಒಂದು 20-25 ವರ್ಷದ ಹಿಂದೆ ಈ ಜಾನರ್ದ ಸಿನಿಮಾ ಬಂದಿತ್ತು. ಅದಾದಮೇಲೆ ಯಾರು ಈ ಅಟೆಂಪ್ಟ್ ಕೈ ಹಾಕಿರಲಿಲ್ಲ. ಸೊ ಅಂಥದ್ದೊಂದು ಹೊಸ ವಿಷಯ ಹುಡುಕಿ ಈ ಸಿನಿಮಾದಲ್ಲಿ ತರ್ತಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಬೇಕು. ಮೊದಲಿಂದನೂ ಹೆಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಇವಾಗಲೂ ಆ ಥರ ಜೊತೆಗಿರ್ತೀರ ಅಂತ ನಂಬಿದ್ದೀನಿ. Thank you. ಒಂದು ಲೈನ್ ಅಂತ ಹೇಳ್ಬೋದು, ನಾವು ನೋಡಿರೋ ವಿಷಯದ ಬಗ್ಗೆ ಎಲ್ಲರೂ ಮಾತಾಡ್ತೀವಿ. ಯಾಕೆ ಅಂದ್ರೆ ಅದರಲ್ಲಿ ಎಲ್ಲರಿಗೂ ಕ್ಲಾರಿಟಿ ಇರುತ್ತೆ. ನೋಡದೇ ಇರೋ ವಿಷಯದ ಬಗ್ಗೆ ಜನ ಹೇಗೆ ಮಾತಾಡ್ತಾರೆ, it's about rumours. So ಆ ಥರ ಒಂದು ಐಡಿಯಾ ಇಟ್ಕೊಂಡು ಮಾಡ್ತಾರೆ.
ಸರ್, ಆಟಿಟ್ಯೂಡ್ ವಿಚಾರಕ್ಕೆ ಬಂದಾಗ disco, ನೈಟು ಮತ್ತೆ ಹೀರೋ ಕಾಸ್ಟ್ಯೂಮು ಮತ್ತೆ ಹಳ್ಳಿ ಬ್ಯಾಕ್, ಈ ಮೂರು ಯಾವ ಥರ ಇದಾಗುತ್ತೆ, ಗೊತ್ತಾಗುತ್ತೆ?
ಅದೇ ಇವತ್ತಿಗೆ ನಾನು ಒಂದು ಹಳ್ಳಿ ತೋರಿಸಿದ್ದೀನಿ. ಅವನ ಇರೋ ಹಳ್ಳಿಲಿರೋ ಒಬ್ಬ ಅಪ್ಡೇಟೆಡ್ ಹುಡುಗನ್ ತರ ಅವನಿದ್ದಾನೆ. ಅದಾದ್ಮೇಲೆ disco ಅಂತ ಅವನಿಗೆ ಯಾಕೆ ಹೆಸರು ಬಂತು, ಅವನ ಒರಿಜಿನಲ್ ಹೆಸರೇನು, ಇದೆಲ್ಲ ಒಂದೊಂದೇ ನನ್ನ ಮೋಷನ್ ಪೋಸ್ಟರು, ಫಸ್ಟ್ ಲುಕ್ ಎಲ್ಲದರಲ್ಲೂ ನಾನು ಕೊಡ್ತಾ ಇರ್ತೀನಿ ಇನ್ಫಾರ್ಮೇಶನ್. ಇವತ್ತಿಗೆ ಎಲ್ಲ ಹೇಳ್ಬಿಟ್ಟೆ.
ಅಲ್ಲ, ಅದು ಹೀರೋ ಹೆಸರು ಅದು.
ಅಲ್ಲ, ಹೀರೋಗೆ ಇಟ್ಟಿರುವಂತ ಅಡ್ರೆಸ್ಸು disco.
ಸರ್, ಇವಾಗ ಅದು ಇನಾಗ್ರೇಷನ್ ಮಾಡ್ಬೇಕಾದ್ರೆ BGM music ಒಂದು ಬಂತು.
ಹೌದು.
ಅದು ಜಾನಪದ ಕಲೆಗೆ disco ಇದು ಆ್ಯಡ್ ಮಾಡಿ ಎಲ್ಲಾದ್ರೂ ಸಮಸ್ಯೆ ಆಗುತ್ತೆ ಮುಂದೆ?
ಹೌದು, ಆ್ಯಡ್ ಮಾಡಿರೋದು. ಹೌದು. ಇಲ್ಲ ಮೇಡಮ್, ಅದೇ ಫಿಲ್ಮ್ ಅಲ್ಲಿ ಅದಕ್ಕೆ ನೀಟಾಗಿ ನಾನು ಕ್ಲಾರಿಫಿಕೇಶನ್ ಕೊಟ್ಟಿರ್ತೀನಿ. ಅಲ್ಲೇ ಆ ಮಣ್ಣಲ್ಲೇ ನಡೆಯುವಂತ ಕತೆ. ಅಲ್ಲಿರೋ ಒಬ್ಬ ಹುಡುಗ ಅಪ್ಡೇಟೆಡ್ ಆಗಿ ಯೋಚನೆ ಮಾಡಿದ್ರೆ ಆ ಒಂದು ಜಾಗಕ್ಕೂ ಇವನ ಯೋಚನೆಗೂ ಹೇಗೆ ಬ್ಲೆಂಡ್ ಆಗುತ್ತೆ ಅನ್ನೋದೇ ಈ ಮ್ಯೂಸಿಕ್.
ಇತ್ತೀಚೆಗೆ ಸ್ವಲ್ಪ ನಾವು ಬೇರೆ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದ್ದೆ. ನನ್ನ ಹಳೆಯ ಮಿತ್ರ ಸಂತು ಮತ್ತೆ ಒಂದ್ಸಲ ಸಿಕ್ಕಿದಾಗ ಒಂದೆರಡು ಕತೆಗಳನ್ನ ನೆರೇಟ್ ಮಾಡ್ದ, ಇಷ್ಟ ಆಯಿತು. ಮತ್ತೆ ಫುಲ್ ಫ್ಲೆಡ್ಜಲ್ಲಿ ಚಿತ್ರರಂಗಕ್ಕೆ ಬರಬೇಕು ಅಂತ ಹೇಳಿ ಕಲ್ಲೂರ್ ಸಿನಿಮಾಸ್ ಮುಖಾಂತರ ಮುಂದಿನ ಒಂದು 2-3 ವರ್ಷಗಳಲ್ಲಿ 7ರಿಂದ ಒಂದು 8 ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿ kannada ಜನತೆಗೆ ಕೊಡಬೇಕು ಅನ್ನೋ ಕಾರಣದಿಂದ ಈಗ ಮೊದಲಿಗೆ ಕಂಗ್ರ್ಯಾಚುಲೇಷನ್ ಬ್ರದರ್, ನಂತರ disco ಎರಡು ಚಿತ್ರಗಳು ತೆರೆಗೆ ತರಬೇಕು ಅಂತ. ಅದಾದ ನಂತರ ಈ 2025ನೇ ಇಸ್ವಿಯಲ್ಲಿ ಒಂದು 3 ಚಿತ್ರಗಳು ನಮ್ಮದೇ ಟೀಮಲ್ಲಿ ಪ್ಲಾನ್ ಮಾಡಿದ್ದೀವಿ, ಅದನ್ನು ತೆರೆಗೆ ತರ್ತಾ ಇದ್ದೀವಿ. ಈ ದಿವಸ ಕಂಗ್ರ್ಯಾಚುಲೇಷನ್ ಬ್ರದರ್ನ ಮುಹೂರ್ತ ಆಗಿದೆ. ಜೊತೆಗೆ disco ಚಲನಚಿತ್ರದ ಮೊದಲ ಫಸ್ಟ್ ಲುಕ್ ಅನಾವರಣಗೊಳಿಸಿದ್ದಾರೆ. ಜೊತೆಗೆ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ KVN sir ಅವರು ಇರ್ಬೋದು, ರವಿ ಸರ್ ಅವರು, ಮಾರುತಿ ಸರ್ ಅವರು, ಜೊತೆಗೆ DX Max ನ ದಯಾನಂದ್ ಅವರು, ನಮ್ಮ KPSCಯ ಪ್ರಭು ಸರ್ ಅವರೆಲ್ಲ ಬಂದು ನಮಗೆ ಬೆಂಬಲವಾಗಿ ನಿಂತು ಆಶೀರ್ವದಿಸಿದ್ದಾರೆ. ಜೊತೆಗೆ ಮಾಧ್ಯಮ ಮಿತ್ರರು, ತಾವಿಲ್ಲದೆ ನಾವೇನೂ ಅಲ್ಲ, ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ನೋಡ್ಬೇಕು, ನೆಗೆಟಿವ್ಸ್ನೇ ತಗೊಳ್ಳೋದ್ರ ಬದಲು ಪಾಸಿಟಿವ್ ಗೆದ್ದಂತ ಚಿತ್ರಗಳನ್ನ ಉದಾಹರಣೆ ತಗೊಂಡು ಸೋತ ಚಿತ್ರಗಳು ಏನಕ್ಕೆ ಸೋಲ್ತು ಅನ್ನೋದನ್ನ ಒಂದು ವಿಶ್ಲೇಷಣೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಜೊತೆಗೆ ನಮಗೆ ನಮ್ಮ ಎಲ್ಲಾ ಚಿತ್ರಗಳು ಈಗ disco ಇರ್ಬೋದು, ಕಂಗ್ರ್ಯಾಚುಲೇಷನ್ ಬ್ರದರ್ ಇರ್ಬೋದು, ಎರಡೂ ಚಿತ್ರಗಳಲ್ಲಿ ನಮ್ಗೆ ನಿಜವಾಗ್ಲೂ ಆ ಕಥೆನೇ ನಿಜವಾದ ನಾಯಕ ನಟ ನಾಯಕ ನಟಿ ಆಗಿರುತ್ತೆ. ನಾವು ಕತೆ ಮೇಲೇನೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಕೊಂಡು, ಜೊತೆಗೆ ನಮ್ಮ ಕ್ರಿಯೇಟಿವಿಟಿ ಸಂತು ಅವ್ರ ಬಗ್ಗೆ ಅಪಾರವಾದ ನಂಬಿಕೆ, ಯಾಕಂದ್ರೆ ಈಗಾಗಲೇ is proven ಆ ಒಂದು ಇದರಲ್ಲಿ ಮುಂದಿನ ನಡೆಯನ್ನ ನಡೀತಾ ಇದೆ ಸರ್.
ಈಗ ಆರಂಭದಲ್ಲಿ ಈ ತರ ಕತೆಗೆ ಇಂಪಾರ್ಟೆನ್ಸ್ ಕೊಟ್ಟು ಸಿನಿಮಾ ಮಾಡುವಂತಹ ನಿರ್ಮಾಣ ಸಂಸ್ಥೆಗಳು ಆಗುತ್ತೆ. ಅದಾದ ನಂತರ ಸ್ಟಾರ್ಗಳಿಗೆ ಸಿನಿಮಾ ಮಾಡೋದು ಒಂದು ಪ್ಲಾನ್ಗಳು ಶುರು ಆಗುತ್ತೆ.
ಸರ್,
ಸಹಜವಾಗಿ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅಲ್ಲಿ ಶುರು ಆಗುತ್ತೆ.
ಕಲ್ಲೂರ್ ಸಿನಿಮಾಸ್ ಪ್ರಶಾಂತ್ ಕಲ್ಲೂರ್ ಬಗ್ಗೆ ತಿಳಿದಿದ್ರೆ ನಾನು ಇಲ್ಲಿವರೆಗೂ 42 43 ನಾಟಕಗಳನ್ನೇ ಏನು ಪ್ರೊಡಕ್ಷನ್ ಮಾಡಿಸಿದಂಥದ್ದು.
ನಿಮ್ಮ ಪ್ರೊಡಕ್ಷನ್
ಒಂದೇ ಒಂದು ರೂಪಾಯಿ ಲಾಭ ಇಲ್ಲ ಅಂದ್ರೂ ಕಲೆಗೆ ಪ್ರೋತ್ಸಾಹ ಕೊಡಬೇಕು, ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ 43 ನಾಟಕಗಳನ್ನ ಪ್ರೊಡ್ಯೂಸ್ ಮಾಡಿದ್ದೀವಿ. ನಮ್ಮ ಹಿನ್ನೆಲೆ ಅದಿದೆ ಸರ್. ನಮ್ಮ ಚಿತ್ರರಂಗ ಕೇವಲ ಇದು ಕಮರ್ಷಿಯಲ್ ಆಗಿ ತಗೊಂಡಿದೀವಿ ಟೋಟಲ್ ಆಗಿ 100%, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಪ್ಯಾಷನ್ ಟುವರ್ಡ್ಸ್ ಸಿನಿಮಾ ನಮಗೆ ಕಳೆದ 20 ವರ್ಷದಿಂದ ಇರುವಂತದ್ದು.
ಇದು ಬರೀ ಪೋಸ್ಟರ್ ಲಾಂಚ disco ದು, ಇದು ಮುಹೂರ್ತ ಇವತ್ತಿನ ಶೂಟಿಂಗ್ ಆಗ್ತದೆ.
ಇವತ್ತು ಪೋಸ್ಟರ್ ಲಾಂಚ್ ಮಾತ್ರ, ಮುಂದಕ್ಕೆ ಕಂಗ್ರ್ಯಾಚುಲೇಷನ್ ಬ್ರದರ್ ಆದ ನಂತರ ಅದನ್ನ ಶುರು ಮಾಡ್ತೀವಿ ಸರ್.
ನೆಕ್ಸ್ಟ್ ಇಯರ್ ಶುರು ಆಗುತ್ತೆ, ಯಾವಾಗ ಶುರು ಆಗುತ್ತೆ?
ಈಗ ನಾವು
ಮ್ಯೂಸಿಕ್ ಮಾಡ್ತಾ ಇರೋದು ಅದೇ ಫಿಲ್ಮ್ಗಾಗಲಿ ಕಂಪ್ಲೀಟ್ ಆಗಿ. I usually work in the background, programming ಮಾಡೋದಾಗಲಿ, ಸ್ಕೋರಿಂಗ್ ಮಾಡೋದಾಗಲಿ. So met me around 6 months ago. ತುಂಬ ಕತೆ ಇಂಟ್ರೆಸ್ಟಿಂಗ್, ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. So I wanted to like work with it. ತುಂಬ ಮ್ಯೂಸಿಕಾಲಿಟಿನಲ್ಲಿ ಕ್ರಿಯೇಟಿವ್ ಆಗೋಕ್ಕೆ ತುಂಬ ಆಪ್ಷನ್ಸ್ ಇದೆ, ವರ್ಸ್ಟಿಲಿಟಿ ಇದೆ. ಸೊ ಅದರಿಂದ accepted. It's pretty good.
Santu ನಾವು ಒಂದು 20 ವರ್ಷದಿಂದ ಫ್ರೆಂಡ್ಸು. ಸೊ ಇದೇನೋ ಹೊಸ ಪ್ರಯತ್ನ ಮಾಡ್ತಿದ್ರು, ಅದಕ್ಕೆ ನಾವು ಜೊತೆಲಿರೋಣ ಅಂತ ಮುಂದೆ ಬಂದಿದ್ದೀವಿ.